Hello, welcome to Fit with Divi YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ಸೊ ಇವತ್ತಂತ ಲೆಮನ್ ಹಾಕೊಂಡಿಲ್ಲ, ಹಾಗೆ ಬಿಸಿನೀರು ಕುಡಿತಾ ಇದ್ದೀನಿ. ಸಮ್ಟೈಮ್ಸ್ ಲೆಮನ್ ಇಲ್ಲದೆ ಕುಡಿದ್ರೂ ಬೆಟರ್. ಲೆಮನ್ ಆ್ಯಡ್ ಮಾಡಲೇಬೇಕು ಅಂತ ಏನಿಲ್ಲ, ಅದು ನಿಮ್ಮ ಚಾಯ್ಸ್. ಬೇಕು ಅಂದರೆ ಆ್ಯಡ್ ಮಾಡ್ಬೋದು, ಇಲ್ಲ ಅಂತಂದರೆ ಇಲ್ಲ. ಸೊ ಬೆಳಗ್ಗೆ ಬೆಳಗ್ಗೆ ನಾನು ವಾಕು ಹೋಗಿಲ್ಲ, ಎಲ್ಲೂ ಹೋಗಿಲ್ಲ. ಯಾಕೆ ಅಂತಂದರೆ ಮಳೆ. ಹಾಗಾಗಿ ಫಸ್ಟ್ ಡೈರೆಕ್ಟ್ ಕುಕ್ಕಿಂಗೇ ಮಾಡ್ಬಿಡೋಣ, ಆ ನಂತರ ಏನಿದ್ರು ಕೆಲಸ ಅಂದ್ಕೊಂಡು ನಾನಿಲ್ಲಿ ಎಣ್ಣೆಗಾಯಿ ಮಾಡ್ತಾಯಿದ್ದೀನಿ. ಬದನೆಕಾಯಿ ಇತ್ತು, ತುಂಬ ದಿನದಿಂದ ಫ್ರಿಜ್ಜಲ್ಲಿ ಹಂಗೆ ಸ್ಟೋರೇಜ್ ಆಗಿತ್ತಾ, ಅದಕ್ಕೋಸ್ಕರ ಅದನ್ನೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಕಡಲೆಬೇಳೆ, ಹಾಗೆ ಮೆಣಸು, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಕಡಲೆ ಬೀಜ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಹಾಗೆ ಸಾಂಬಾರು ಬೀಜ ಹಾಕ್ಕೊಳ್ಳಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡಿ. ನಿಮಗೆ ಎಷ್ಟು ಬೇಕು ಸ್ಪೈಸಸ್ ಅಷ್ಟು ಹಾಕ್ಕೊಳ್ಳಿ, ಓಕೆನಾ? ನನಗೆ ಸಾಕು ಅನ್ನಿಸ್ತು, ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನನ್ನ ಕಡಲೆ ಬೀಜ ಆ್ಯಕ್ಚುಲಿ ನನಗಿಷ್ಟ, ಅದಕ್ಕೆ ಜಾಸ್ತಿ ಹಾಕಿದ್ದೀನಿ. ನಮ್ಮ ಮನೆಯವರು ಬೈತಾ ಇರ್ತಾರೆ, ಸ್ವಲ್ಪ ಕಡಿಮೆ ಹಾಕು ಕಡಿಮೆ ಹಾಕು ಅಂತ. ಏನು ಮಾಡೋಕ್ಕಾಗಲ್ಲ, ಅದು ಟೇಸ್ಟ್ ಚೆನ್ನಾಗಿ ಬರಬೇಕು ಅಂದರೆ ಎಣ್ಗಾಯಿ ಸ್ವಲ್ಪ ಕಡಲೆ ಬೀಜ ಜಾಸ್ತಿ ಬಿದ್ರೇ ಚೆನ್ನಾಗಿರುತ್ತೆ. ಹಾಗೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಎಳ್ಳು, ಹಾಗೆ ಗೋಡಂಬಿ, ಹಾಗೆ ಸ್ವಲ್ಪ ಅರಶಿನ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಆ ನಂತರ ತುರಿದಿಟ್ಕೊಂಡಾದರೂ ಹಾಕ್ಬೋದು, ಇಲ್ಲ ಸಣ್ಣ ಸಣ್ಣಾಗಿ ಕಟ್ ಮಾಡಿ ಕೂಡ ಕೊಬ್ಬರಿ ಆ್ಯಡ್ ಮಾಡಬಹುದು. ನಾನಿಲ್ಲಿ ಕಟ್ ಮಾಡಿ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಂತೂ ಕಟ್ ಮಾಡಿಲ್ಲ, ನವೀನ್ ಕಟ್ ಮಾಡಿಕೊಟ್ಟಿದ್ದು. ಅರ್ಜೆಂಟಿಗೆ ಬ್ರೇಕ್ಫಾಸ್ಟ್ ಮಾಡಬೇಕಲ್ಲ, ಸ್ವಲ್ಪ ಅವರೇ ಹೆಲ್ಪ್ ಮಾಡ್ತಾ ಇರ್ತಾರೆ ನನಗೆ. ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ, ಫ್ರೆಶ್ ಆಗಿತ್ತು ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ಅವೈಲಬಲ್ ನನಗೆ ಅಷ್ಟೊಂದು ಸಿಗಲ್ಲ, ಹೊರಗಡೆ ತೊಗೊಂಬರ್ಬೇಕಾಗತ್ತೆ, ಹಾಗಾಗಿ ಒಣಗ್ಸೇ ಇಟ್ಕೊತೀನಿ. ಹಳ್ಳೀಲಿದ್ದೀರಾ ನೀವು ಕರಿಬೇವು ಸೊಪ್ಪು ತೊಗೊಂಬರ್ಬೇಕಂತ ಕೇಳಬೇಡಿ ದಯವಿಟ್ಟು. ನಮ್ಮ ಮನೇಲಿ ಅವೈಲೇಬಲ್ ಇಲ್ಲ, ಮೀನ್ಸ್ ಗಿಡಗಳು ತುಂಬ ಆಗ್ತಿ ಬರಲಿಲ್ಲ, ಬೇರೆಯವ್ರ ಮನೆಯಿಂದ ತೊಗೊಂಬಂದು ನಾನು ಒಣಗಿಸಿ ಇಟ್ಕೊಂಡ್ಬಿಡ್ತೀನಿ. ಸೊ ನಂತರ ಒಂದು ಬಾಣಲೆಗೆ ಆಯಿಲ್ ಹಾಕಿ ಸ್ವಲ್ಪ ಕಸ್ತೂರಿ ಮೇಥಿ ಮತ್ತು ಆನಿಯನ್ ಜೊತೆಗೆ ದಪ್ಪ ಮೆಣ್ಸಿನ್ಕಾಯಿ ಒಂದು ಹಾಕ್ಕೊಂಡಿದ್ದೀನಿ ನಾನು. ಲೈಕ್ ಅರ್ಧ ಕೂಡ ಆ್ಯಡ್ ಮಾಡಬಹುದು, ನಾನು ಒಂದು ಆ್ಯಡ್ ಮಾಡ್ಕೊಳ್ತೀನಿ. ವೆಜಿಟೇಬಲ್ಸ್ ಜಾಸ್ತಿ ಇರಬೇಕು ನನಗೆ ಯಾವಾಗಲೂ, ಅದಕ್ಕೆ. ಹಾಗೆ ಬದನೆಕಾಯಿ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದು ಕಟ್ ಮಾಡಿದ್ರೂ ಹಾಕೊಬೋದು, ಇಲ್ಲ ಅಂದರೆ ಲೈಕ್ ಎಣ್ಗಾಯಿಗೆ ಹೇಗೆ ಯೂಸ್ ಮಾಡ್ತೀವಿ ಆ ಥರ ಕೂಡ. ನಾನಿಲ್ಲಿ ಸ್ವಲ್ಪ ಉಳುಕಾಗಿತ್ತು ಅದೆಲ್ಲ ತೆಗೆದು ಚಿಕ್ಕ ಚಿಕ್ಕ ಕಟ್ ಮಾಡಿದ್ದೀನಿ. ಹಾಗೆ ನಾರ್ಮಲಾಗಿ ಚೆನ್ನಾಗಿರೋದನ್ನು 4 ಭಾಗ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಅರಿಶಿನ ಆ್ಯಡ್ ಮಾಡಿ, ಇದಕ್ಕೂ ಕೂಡ ಅರಿಶಿನ ಆ್ಯಡ್ ಮಾಡಿ, ಹಾಗೆ ಸ್ವಲ್ಪ ಬೆಲ್ಲ ಕೂಡ ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿ. ಆ ನಂತರ ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೆಟೊ ಆ್ಯಡ್ ಮಾಡ್ಕೊಳ್ಳಿ. ಒಂದು ಟೊಮೆಟೊ ಹಾಕ್ಕೊಂಡ್ರೆ ಸಾಕಾಗುತ್ತೆ.
ಸೊ ಮಸಾಲಾಗೆ ರೆಡಿ ಮಾಡಿದ್ದು. ಸೊ ತಣ್ಣಗಾಗಿದೆ, ಅದನ್ನು ರುಬ್ಕೊಳ್ತಾ ಇದ್ದೀನಿ. ನುಣ್ಣಗಾದರೂ ಪರವಾಗಿಲ್ಲ, ತರ್ತರಿ ಆದರೂ ಪರವಾಗಿಲ್ಲ, ನಿಮಗೆ ಹೇಗೆ ಬೇಕು, ಯಾವ ಥರ ಇಷ್ಟ ಆ ಥರ ರುಬ್ಕೊಬಹುದು. ನಾನು ಸ್ವಲ್ಪ ತರಿನೂ ಇರುತ್ತೆ, ನುಣ್ಣಗೂ ಆಗುತ್ತೆ ಒಂದೊಂದು ಟೈಮಲ್ಲಿ. ಸ್ವಲ್ಪ ನೀರು ಆ್ಯಡ್ ಮಾಡಿ ಹಾಗೆ ಅದನ್ನು ಬೇಯೋಕ್ಕೆ ಸ್ವಲ್ಪ ಒಂದು 10 ಮಿನಿಟ್ಸ್ ಬಿಟ್ಬಿಟ್ರೆ ಸಾಕು. ನಂತರ ಏನು ಬೆಂದಿರುತ್ತೆ ಆ ವೆಜಿಟೇಬಲ್ಸ್ಗೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲ ಹಾಕೊಂತು ಅಂತಂದರೆ ನಮ್ಮ ಕೆಲಸ ಮುಗೀತು. ಇನ್ನೇನಿದ್ರು ಗ್ಯಾಸ್ ಕೆಲಸ, ಅದು ಬೇಯಿಸ್ಕೊಡ್ಬೇಕಷ್ಟೇ ನಮಗೆ. ಆ್ಯಕ್ಚುಲಿ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಬೇರೆಯವರೆಲ್ಲ ಫ್ರೀಯಾಗಿ ಹೇಳ್ಕೊಡ್ತಾರೆ, ನೀವು ದುಡ್ಡು ತೊಗೊಂಡು ಹೇಳ್ಕೊಡ್ತೀರಾ ಲೈಕ್ ಈ ಥರ ಅಂತ. ಬೇರೆಯವರು ಅವ್ರು ಏನು ಜರ್ನಿ ಸ್ಟಾರ್ಟ್ ಮಾಡಿದರು, ಏನು ತಿಂತೀರೋ ಅದನ್ನು ಮಾತ್ರ ನಿಮ್ಗೆ ಹೇಳ್ತಾರೆ. ಬಟ್ ನಿಮ್ಮ ಹೆಲ್ತ್ ಕಂಡೀಷನ್ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಒಬ್ರಿಗೆ ಫೈಬರ್ ಇಂಟೇಕ್ ಕಡಿಮೆ ಬೇಕು, ಜಾಸ್ತಿ ಬೇಕಾಗಿರುತ್ತೆ, ಇಲ್ಲಾಂದರೆ ಪ್ರೋಟೀನ್ ಇಂಟೇಕ್ ಕಡಿಮೆ ಬೇಕಾಗಿರುತ್ತೆ, ಜಾಸ್ತಿ ಬೇಕಾಗಿರುತ್ತೆ, ಇಲ್ಲ ಕಾರ್ಬ್ಸು. ಇದು ಹೇಗೆ ಗೊತ್ತಾಗುತ್ತೆ ಅವರಿಗೆ ಅಲ್ವಾ? ಅವ್ರು ಹೇಳ್ತಾರೆ, ನೀವು ಮಾಡ್ತೀರಾ, ಫೈನ್. ನಿಮಗೆ ಮಸಲ್ಸ್ ಲಾಸ್ ಆಗ್ತಾ ಇದೆಯಾ ಅಥವಾ ಫ್ಯಾಟೇ ಲಾಸ್ ಆಗ್ತಾ ಇದೆಯಾ ಅಂತ ಗೊತ್ತಾಗಲ್ಲ ಅಲ್ಲ. ಸೊ ಬಿಫೋರ್ ಏನೇ ಕಮೆಂಟ್ ಮಾಡೋಕ್ಕೂ ಮುಂಚೆ ಪ್ಲೀಸ್ ಯೋಚನೆ ಮಾಡಿ ಕಮೆಂಟ್ ಮಾಡಿ. ಸೊ ನಾನು ಟೋಫು ಮಾಡ್ಕೊಂಡಿದ್ದೆ, ಜೊತೆಗೆ ಆ ಮೇಡಮ್ ಅವ್ರು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನನ್ನ ಜೊತೆ ಆಟ ಆಡ್ತಾ ಇದ್ದಾಳೆ, ಆಟ ಆಡ್ಕೊಂಡು ಇದು ಮಾಡ್ತಾಯಿದ್ದಾಳೆ, ಹಂಗೆ ಹಿಂಗೆ ತಿನ್ನೋದು ಅಂತ. ತುಂಬ ಕಾಟ ಕೊಡ್ತಿದ್ದಾಳೆ ಇತ್ತೀಚೆಗಂತೂ. ನೀವೆಲ್ಲ ತುಂಬ ಮುದ್ದು ಮಾಡ್ತಾಯಿದ್ದೀರ ಅವಳಿಗೆ, ಅವಳು ಚೆನ್ನಾಗಿದ್ದಾಳೆ, ಕ್ಯೂಟಾಗಿದ್ದಾಳೆ ಅಂತ. ಅವಳಿಗೆ ಏನಾರು ಮೆಸೇಜಲ್ಲಿ ಈ ಥರ ಹೇಳಿದ್ದಾರೆ ಕಂದಮ್ಮ ಅಂತಂದರೆ ಹ್ಞೂ thank you ಅಂತ ಹೇಳ್ತಾ ಇರ್ತಾಳೆ. ವೆದರ್ ಅಂತೂ ಈ ಕಡೆ ಬಿಸಿಲು ಬರ್ತಾಯಿಲ್ಲ, ಈ ಕಡೆ ಜಾಸ್ತಿ ಮಳೆನೂ ಬರಲ್ಲ ಒಂದೊಂದು ಟೈಮಲ್ಲಿ, ಹಾಗಿದೆ. ಏನು ಮಾಡೋಕ್ಕಲ್ಲ. ಈ ಟೈಮಲ್ಲಿ ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಳ್ಳೋಣ ಅನಿಸುತ್ತೆ, ಆದರೆ ಏನು ಮಾಡೋದು ಆಗಲ್ಲ. ನೋಡಿ, ನಮ್ಮ ಮನೇಲಿ ಒಂದು ಪುಟ್ಟ ಕೋತಿ ಮರಿ ಬಂದುಬಿಟ್ಟಿದೆ. ನಾನು ಟೀ ಶರ್ಟ್ ಹಾಕೊಂಡು ಇದು ಮಾಡ್ತಾಳೆ, ಅದನ್ನು ಬಿಸಾಕೋಕ್ಕೆ ಅಂತ ಇಟ್ಟಿದ್ದೆ, ಅದನ್ನು ನೋಡಿಕೊಂಡು ಎತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಅವಳು ನೋಡ್ಬೇಕು ಆಂಜನೇಯ ಹೆಂಗಾಗಿದೆ ಗೊತ್ತಾ, ನಮ್ಮನೆ ಆಂಜನೇಯ ತುಂಬ ತರಲೆ ಮಾತ್ರ. ಬಾಯ್ಲಿ ಆಂಜನೇಯ, ಬಾಯ್ಲಿ, ಕೈ ತೋರ್ಸು, ಆ ಕೈ ತೋರ್ಸು. ನಿನ್ನನ್ನು ಎಲ್ಲರೂ ಗುಡ್ ಗರ್ಲ್ ಅಂತ ಇದ್ರಾ? ಅದಕ್ಕೆ ಈ ಆಟ ಎಲ್ಲ ಯಾರಿಗೂ ಗೊತ್ತಿಲ್ಲ ಅಲ್ವಾ? ತೋರ್ಸು ತೋರ್ಸು, ಕೈ ತೋರ್ಸು. ನೀನು ಗುಡ್ ಗರ್ಲಾ? ಹಾಂ, ಬ್ಯಾಡ್ ಗರ್ಲ್ ಅಲ್ವಾ ನೀನು? ಹೇಳು ಅಮ್ಮ. ಇಲ್ಲಿ ನೋಡಿಲ್ಲಿ ಕಂದ, ಮನೆಯೆಲ್ಲ ಹೆಂಗೆ ಮಾಡಿದೀಯ ನೋಡು. ಸಿ ಎಲ್ಲಿ ಮೂತಿ ತೋರಿಸ್ತೀನಿ, ಮೂತಿ ತೋರಿಸು. ನನ್ನ ಫೇವ್ರೆಟ್ ದಿಲ್ ಪಸಂದ್ ತೊಗೊಂಡೆ ನಾನು.
ನಮಸ್ಕಾರ. ಏನು ಕೇಳ್ಕೊಂಡೆ? ಏನು ಕೇಳ್ಕೊಂಡೆ? ಏನಂತ ಕೇಳ್ಕೊತೀಯ?
ಓಂ ಶಿವಯ್ಯ, ಓಂ ಶಿವಯ್ಯ, ಓಂ ಶಿವಯ್ಯ.
ಆಯ್ತು.
ಓಂ ಶಿವಯ್ಯ, ಓಂ ಶಿವಯ್ಯ, ಓಂ ಶಿವಯ್ಯ, ಓಂ ಶಿವಯ್ಯ, ಓಂ ಶಿವಯ್ಯ.
ನೋಡಿದ್ರಲ್ಲ ಅವಳೆಷ್ಟು ತರಲೆ ಮಾಡ್ತಾಳೆ ಅಂತ. ಪೂಜೆ ಮಾಡೋದಕ್ಕೂ ಬಂದು ಸುಮ್ಮನೆ ಅವಳ ಪಾಡಿಗೆ ಅವಳು ಹೇಳ್ತಾ ಇರ್ತಾಳೆ, ಓಂ ಶಿವಾಯ ಓಂ ಶಿವಾಯ ಅಂತ. ನಾನಿಲ್ಲಿ ಮಸಾಲ ಟೀ ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ಕಾಫಿ ಕುಡಿದು ಕುಡಿದು ಸ್ವಲ್ಪ ಬೇಜಾರಾಗಿತ್ತು, ಅದಕ್ಕೆ ಟೀ ಶುರು ಮಾಡ್ಕೊಳ್ಳೋಣ ಅಂತ ಟೀ ಮಾಡ್ಕೊಂಡಿದ್ದೆ. ತುಂಬ ಜನ ಕಾಫಿ ಕುಡಿಬೇಕಾ ಟೀ ಕುಡಿಬೇಕಾ? ಎರಡೂ ಕುಡಿಬೋದು, ಆದರೆ ಲಿಮಿಟಲ್ಲಿ ತೊಗೊಳ್ಳಿ. ಮಾರ್ನಿಂಗ್ ಎದ್ದು ಖಾಲಿ ಹೊಟ್ಟೆಗೆ ಮಾತ್ರ ತೊಗೊಬೇಡಿ. ನಮ್ಮ ಮೇಡಮ್ ಅವರು ಡೀಪಾಗಿ ಟಿವಿ ನೋಡ್ತಾ ಇದ್ದಾರೆ, ಆ ಕಡೆ ಈ ಕಡೆ ಇರೋದು ತಿರುಕು ಕೂಡ ನೋಡ್ತಾ ಇಲ್ಲ. ಆಮೇಲೆ ನಾನು ಬಿಸ್ಕೆಟ್ ತಿನ್ನೋದು ನೋಡಿ ಓಡ್ ಬಂದು ನನಗೆ ಕೊಟ್ಟಿಲ್ಲ ಅಂತ ಬಂದ್ಲು. ಬಂದು ಅವಳು ಹಾಲಿನ ಬಾಟಲ್ ತೊಗೊಂಡಿದ್ದಾಳೆ. ಇವಳಿಗೆ ನಾನು ಏನು ಬೇಕು ಅಂತಂದರೆ, ಈ ಕೈ ಹಾಲು ಕುಡಿಬೇಕಾದ್ರೆ ಕೈ ನೋಡಿ ಹಂಗೆ ಸುಮ್ಮನೆ ಆ ಥರ ಪ್ರೆಸ್ ಮಾಡ್ತಾ ಇರ್ತಾಳೆ. ಅವಳಿಗೆ ಅದೊಂದು ಅಭ್ಯಾಸನೇ ಆಗೋಗಿದೆ. ನೈಟ್ ಮಲಗಬೇಕಾದ್ರೂ ಅಷ್ಟೇ, ಇವನ್ ನಾನು ಸ್ವೆಟರ್ ಹಾಕ್ಕೊಳ್ಳೋಂಗಿಲ್ಲ. ಮತ್ತು ಮನೆಯಲ್ಲಿ ಅಂತೂ ಚೂಡಿದಾರ್ ಹಾಕೋಂಗೆ ಇಲ್ಲ ಅವಳಿಗೆ. ಟೀ ಶರ್ಟ್ ಪ್ಯಾಂಟ್ ಅಷ್ಟೇ ಹಾಕ್ಕೊಬೇಕು. ಚೂಡಿದಾರ್ ಹಾಕೊಳ್ತು ಅಂತಂದರೆ, ಅಮ್ಮ ಈ ಬಟ್ಟೆ ಬೇಡ, ನಂಗೆ ಬೇರೆ ಬಟ್ಟೆ ಹಾಕೋ ನೀನು ಅಂತ ಹಠ ಮಾಡಿ ಚೇಂಜ್ ಮಾಡಿಸ್ತಾಳೆ. ನಾನು ಹೇಳ್ತೀನಿ, ಅಮ್ಮ ನನಗೆ ಕಂಫರ್ಟ್ ಅಂತಂದರೆ, ಇಲ್ಲ, ಅವಳಿಗೇನು ಕಂಫರ್ಟು ನಾನು ಹಾಕೋಬೇಕು, ಅವಳಿಗೆ ಕಂಫರ್ಟ್ ಆಗಿರಬೇಕು ನಾನು ಹಾಕೊಳ್ಳೋ ಬಟ್ಟೆಗಳು. ನನಗೆ ಕಂಫರ್ಟ್ ಇಲ್ಲ ಅಂದ್ರೂ ಅವಳು ಹೇಳಿದ ಬಟ್ಟೆನೇ ಹಾಕ್ಕೊಬೇಕು. ಸಮ್ಟೈಮ್ಸ್ ಕೀಟ್ಲೆ ಮಾಡ್ತಾ ಇದ್ದಾಳೆ ವಾಕ್ ಮಾಡಬೇಕಾದ್ರೆ, ಕಾಲ ಹತ್ರ ಬಂದು ಬಂದು ಬಂದು. ಸಮ್ಟೈಮ್ಸ್ ಇತ್ತೀಚೆಗಂತೂ ತುಂಬ ತರಲೆ ಆಗಿದ್ದಾಳೆ, ತುಂಬ ಅಂದರೆ ತುಂಬ ಕಿಟ್ಲೆ ಮಾಡ್ತಾಳೆ. ವಾಕ್ ಮಾಡಬೇಕಾದ್ರೆ ಅಡ್ಡ ಬರೋದು, ನನ್ನ ಮುಂದೆ ಅವಳು ವಾಕ್ ಮಾಡೋದು, ಹೀಗೆ ಮಾಡ್ತಾ ಇರ್ತಾಳೆ. ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ರೆ ಸಾಕು, ಸ್ಟಾರ್ಟ್ ಅವಳದು. ಸೊ ನಾನು ಡೈಲಿ 10,000 ಸ್ಟೆಪ್ಸು ಅಥವಾ 8 to 10,000 steps complete ಮಾಡ್ತೀನಿ. ಆ್ಯಂಡ್ ವರ್ಕೌಟ್ ಕೂಡ ಮಾಡ್ತೀನಿ 20 or 30 minutes. But ಹಾಗೆ ವಾಟರ್ ಕಂಪ್ಲೀಟ್ ಮಾಡ್ಕೊಳ್ತೀನಿ. ಸ್ಲೀಪ್ ಅಂತೂ 8 ಅವರ್ ಮಸ್ಟು, 8 ಅವರ್ ನಿದ್ದೆ ಮಾಡೇ ಮಾಡ್ತೀನಿ. ಸೊ ಇದಾಗಿರುತ್ತೆ ನನ್ನ ದಿನ.